ಕಳ್ಳರಿಗೆ ಕಣ್ಣು ನೀಡಿದ ದೇವರು ಯಲವದಾಳದ ಶ್ರೀ ಕಲ್ಮೇಶ್ವರ ದೇವರು. ಹೆಣ್ಣುಮಕ್ಕಳಿಗಾಗಿ ಪ್ರತ್ಯೇಕ ತೇರನ್ನು ಮಾಡ್ತಾರೆ ಸರ್. ಪ್ರತ್ಯೇಕ ತೇರು ಅವರಿಗೆ, ಯಾರೂ ಮುಟ್ಟಂಗಿಲ್ಲ. ಗಂಡ್ಮಕ್ಳು ಯಾರೂ ಮುಟ್ಟಂಗಿಲ್ಲ. ಆದ ಹೆಣ್ಮಕ್ಳನ್ನ ಬರೋದು.
ಯಲವಧಾಳ ಗ್ರಾಮದ ಜಾತ್ರೋತ್ಸವ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಯಲವಧಾಳ ಗ್ರಾಮದ ಕಲ್ಮೇಶ್ವರ ದೇವರ ಜಾತ್ರೆ ರಥೋತ್ಸವ ಜರುಗಿತು. ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಆಗಮಿಸಿ ಕಲ್ಮೇಶ್ವರ ದೇವರ ದರ್ಶನ ಪಡೆದು ರಥೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ವಾದ್ಯ ಮೇಳಗಳೊಂದಿಗೆ ರಥೋತ್ಸವ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸುಪ್ರಸಿದ್ಧ ಸ್ವಾಮೀಜಿಗಳಾದ ರೇವಣ್ಣ ಸಿದ್ಧ ಶಿವಾಚಾರ್ಯರು, ಶಿರಹಟ್ಟಿಯ ಪಕ್ಕೀರೇಶ್ವರ ಸ್ವಾಮೀಜಿ, ದಯಾನಂದ ಸ್ವಾಮೀಜಿ, ನಿರ್ಗುಣಾನಂದ ಸ್ವಾಮೀಜಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಯಲವದಾಳ ಮತ್ತು ತಾವರಗೇರಿ ಗ್ರಾಮದ ಹಿರಿಯರು ಹಾಗೂ ಕಲ್ಮೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಪಕ್ಕೀರಪ್ಪ ಕಾಮಧೇನು, ಕೆಸಿ ಮಲ್ಲಿಗೆವಾಡ್ ಇವರನ್ನ ಮಾತನಾಡಿಸೋಣ ಬನ್ನಿ.
ಗ್ರಾಮದ ಕಲ್ಮೇಶ್ವರನ ಜಾತ್ರೆ ಐತಿಹಾಸಿಕವಾಗಿ ಗ್ರಾಮ ಎಂದು ಉತ್ಪತ್ತಿಯಾಗಿದ್ದು ಅಂದಿನಿಂದಲೂ ಇದು ನಡೀತಾ ಬಂದಿದೆ ಜಾತ್ರೆ. ನೂರಾರು ವರ್ಷದ ಭವಿಷ್ಯ ಈ ಜಾತ್ರೆಗಿದೆ. ಇಲ್ಲಿ ಬೀರವಳ್ಳಿ, ತಾವರಗೇರಿ, ಯಲವನಾಳ ಮತ್ತು ಸುತ್ತಮುತ್ತಲಿನ ಕಲಘಟಗಿ ತಾಲೂಕಿನ ಎಲ್ಲ ಗ್ರಾಮದ ಭಕ್ತರು ಈ ಗ್ರಾಮದಿಂದ ಅನೇಕ ಮಂದಿ ನೌಕರಿಗೆ ಹೋದಂಥವ್ರು ಬೆಂಗಳೂರು, ಹುಬ್ಬಳ್ಳಿ ಇತ್ಯಾದಿ ಎಲ್ಲ ರಾಜ್ಯದಿಂದ ಎಲ್ಲರೂ ಬರ್ತಾರೆ ಈ ಜಾತ್ರೆ.
ಯಲವದಾಳ ಸುಮಾರು ಒಂದು 100 ವರ್ಷದಿಂದ ನಮ್ಮ ಹಿರಿಯರು ಈ ಜಾತ್ರಾ ಯುಗಾದಿ ಆಗಿ 9 ದಿವಸದಿಂದ ಜಾತ್ರೆ ಮಹೋತ್ಸವವನ್ನು ಆಚರಿಸುವಂತ ಬಂದಾರ. ನಮ್ಮ ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ಈಗ 2009ರಿಂದ 9ರಾಗ ದೇವಸ್ಥಾನ ಕಟ್ಸಿದ್ವಿ, 12ರಾಗ ಓಪನಿಂಗ್ ಮಾಡಿದ್ವಿ. ಆ ನಂತರ ಅದಂತ ವರ್ಷ ಯುಗಾದಿ ಆಗಿ 9 ದಿವಸಕ್ಕೆ ನಮ್ಮ ರಥೋತ್ಸವ ಸೋಮವಾರ ಇಟ್ಕೊಂಡಿರ್ತೀವಿ. ಈ ಜಾತ್ರೆಗೆ ಸ್ವಾಮಿಗಳನ್ನ ಮತ್ತು ರಾಜಕಾರಣಿಗಳನ್ನು ಮತ್ತು ನಮ್ಮ ಬೀಗರು ಬಿಜ್ಜರುಗಳನ್ನು ಈ ಜಾತ್ರೆಗೆಲ್ಲ ಕರೆಸಿ, ಅಕ್ಕಂಗಿಯರನ್ನೆಲ್ಲ ಕರೆಸಿ ಸೀರೆ ಉಡಿಸೋದು, ಈ ಸಂಭ್ರಮದಲ್ಲಿ ಎಲ್ಲರನ್ನೂ ಪಾಲ್ಗೊಳ್ಳುವಂತೆ ನಮ್ಮ ಸಂಬಂಧಿಕರನ್ನ ಕರೆಸ್ತೀವಿ. ಕರೆಸಿ ಈ ಕಲ್ಮೇಶ್ವರ 3 ಜನ ಅಣ್ಣತಮ್ಮರು, ಒಂದನೇದವರು ಬೀರೊಳ್ಳಿ ಕಲ್ಮೇಶ್ವರ, ಎರಡನೇದವರು ತಾವರಿಯರವರು, ಸಣ್ಣವರು ನಮ್ಮ ಯಲವ ಕಲ್ಮೇಶ್ವರ ದೇವರು. ಮೂರು ದೇವರು ಕೂಡಿದ ಮೇಲೆ ನಾವು ಜಾತ್ರಾ ಮಹೋತ್ಸವವನ್ನು ಆಚರಿಸ್ತೀವಿ. ಮತ್ತು ಅವ್ರನ್ನ ಬೀರುಳ್ಳಿಯಿಂದ ಬರಮಾಡಿಕೊಂಡು ಅಲ್ಲಿ ಗದ್ದಿಗೆ ಐತಿ ನಮ್ಮದು ಕಲ್ಮೇಶ್ವರ, ಇದು ಪಾದಗಟ್ಟೆ ಅಂತೇಳಿ, ಆ ಪಾದಗಟ್ಟೆಯಿಂದ ಅವ್ರನ್ನ ಬರಮಾಡಿಕೊಂಡು ನಾವು ತೊಗೊಂಬಂದು ಮಠಕ್ಕೆ, ಹಿರೇಮಠ ಮತ್ತು ಸಿದ್ದಾರೂಢ ಮಠಕ್ಕೆ ಆ ಪಾಲ್ಕಿಗಳನ್ನ ತೆಗೆದುಕೊಂಡು ಹೋಗಿ ಸೀದಾ ಕಲ್ಮೇಶ್ವರ ಗುಡಿಗೆ ತೊಗೊಂಬಂದು ಆ ರಥವನ್ನು ಹಚ್ಚುವಂಥ ಕೆಲಸ ಮಾಡಿ, ಆನಂತರ ಎಲ್ಲ ಈ ಸಾರ್ವಜನಿಕರಿಂದ ರಥವನ್ನು ಎಳೆಯುವಂಥ ಕೆಲಸ ನಮ್ಮ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಹಳ್ಳಿಯರು, ಹಳ್ಳಿಹೊಂಡ ಮತ್ತು ಆಲ್ಗಟ್ಟಿ, ನೆಲ್ಲೇರಿ, ಬಮ್ಮಿಗಟ್ಟಿ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ.
ಪ್ರತಿ ವರ್ಷವೂ ನಾವು ಅಣ್ಣತಮ್ಮರು ಇರೋದ್ರಿಂದ ಕಲ್ಮೇಶ್ವರ ಎಲ್ಲರೂ ಆ ಊರಿಗೆ ಹೋಗಿ ಜಾತ್ರಾ ಮಹೋತ್ಸವವನ್ನು ಒಟ್ಟಿಗೆ ಆಚರಿಸ್ತಾರೆ. ಈ ತೇರು 1998ನೇ ಇಸ್ವಿಯಲ್ಲಿ ನಮ್ಮ ಹಿರಿಯರು ಈ ತೇರನ್ನ ಅಂಚಟಗೇರಿ ಶಿವಪುತ್ರಪ್ಪ ಬಡಿಗೇರನ್ನವರು ಈ ತೇರನ್ನ ಮಾಡ್ಯಾರ. ಈ ಸಾರ್ವಜನಿಕರಿಂದ ಶುಲ್ಕವನ್ನ ಇದು ಮಾಡಿ ಆ ತೇರನ್ನ ತಯಾರು ಮಾಡ್ಯಾರ. ಸಾರ್ವಜನಿಕರ ಪಟ್ಟಿ ಹಾಕಿ ಇದು ಮಾಡಿವಿ. 5 ದಿನ ಆಚರಣೆ ಮಾಡ್ತೀವಿ. ಹ್ಞೂ ರೀ. ಈ ಅಭಿಷೇಕ ಫಸ್ಟಿಗೆ ಅಭಿಷೇಕ ಮತ್ತು ಹುಚ್ಚಯ್ಯನ 5 ದಿವಸ ಮುಂದೆ ಇರ್ತಾನೆ ಎಳಿತೀವಿ ಹುಚ್ಚಯ್ಯ ಅಂತೇಳಿ. 5ನೇ ದಿವಸ ಇವತ್ತು ರಥೋತ್ಸವ ಎಳಿತೀವಿ. ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಟಿರ್ತೀವಿ. ಈಗ ಸಿರಟ್ಟಿ ಜಗದ್ಗುರುಗಳನ್ನ ಕರೆಸಿವಿ, ಅವ್ರು ತುಲಾಭಾರ ಕೊಡ್ತೀವಿ ಸಾರ್ವಜನಿಕರಿಂದ. ತುಲಾಭಾರ ಆಚರಣೆ ಅವರಿಂದ ಪ್ರವಚನ ಮಾಡಿಸ್ತೀವಿ ಗ್ರಾಮದಲ್ಲಿ. ಪ್ರತಿ ವರ್ಷವೂ ಇವನ್ನ ಈ ಸಂಭ್ರಮಾಚರಣೆ ಆಚರಿಸ್ತೀವಿ. ಯಾರು ಅನ್ಯ ಗ್ರಾಮದವ್ರಿಗೆ ಪಟ್ಟಿ ಹಾಕದಂಗ ನಮ್ಮ ಗ್ರಾಮದವರೇ ಸ್ವತಃ ಹಣ ಹಾಕಿ ಈ ದೇವಸ್ಥಾನ ರೆಡಿ ಮಾಡಿ 1.5 ವರ್ಷದಾಗ ದೇವಸ್ಥಾನ ಕಟ್ಟಿ 1.5 ವರ್ಷದಾಗ ದೇವಸ್ಥಾನ ಕಟ್ಟಿವಿ. ಫಕ್ಕೀರಪ್ಪ ಚನ್ನಬಸಪ್ಪ ಕಾಮಧೇನ ಈ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು.
ಇದು ಧಾರವಾಡ ಜಿಲ್ಲಾ ಕೊನೆಯಂಚಿನ ಹಳ್ಳಿ ಯಲವಧಾಳ ಗ್ರಾಮ, ಕಲಘಟಗಿ ತಾಲೂಕಿನಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಗ್ರಾಮ. ಭತ್ತದ ಬೆಳೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಈ ನಾಡಿನಲ್ಲಿ ಪ್ರತಿ ವರ್ಷ ಯಲವದಾಳ, ತಾವರಗೇರಿ ಮತ್ತು ಬೀರುವಳ್ಳಿ, ಅರಳಿಹೊಂಡ ಗ್ರಾಮದ ಎಲ್ಲ ದೇವರುಗಳನ್ನು ಒಂದೇ ಕಡೆ ಕೂಡಿಸಿ ಜಾತ್ರಾ ಮಹೋತ್ಸವ ಮಾಡ್ತಾರೆ. ಇದು ನಾವು ಬೀರವಳ್ಳಿ ಕೆಂಡದೋಕಳಿ ಜಾತ್ರೆ ನಡೀತೈತಿ ಇಲ್ಲೇ. ಆ ಬೀರವಳ್ಳಿ ಕೆಂಡದೋಕಳಿ ಜಾತ್ರೆ ನಡೆದ ನಂತರ ಈ ಒಂದು ಕಾರ್ಯಕ್ರಮ ಚಾಲುವಾಗ್ತೈತಿ. ಮೂರು ಜನ ಸಹೋದರರು, ತಾವರಗೇರಿ ಕಲ್ಮೇಶ್ವರ, ಯಲವದಾಳ ಕಲ್ಮೇಶ್ವರ, ಬೀರುಳ್ಳಿ ಕಲ್ಮೇಶ್ವರ, ಇವರು ಮೂರು ಜನ ಕಲ್ಮೇಶ್ವರ. ಇವರು ಸುಮಾರು ಕಲ್ಯಾಣದ ಚಾಲುಕ್ಯರ ಕಾಲದಿಂದಲೂ ಈ ದೇವಸ್ಥಾನ ನಿರ್ಮಾಣ ಆಗಿ ನಮ್ಮ ಹಿರಿಯರು ಇದನ್ನು ಜಾತ್ರೆ ಮಾಡ್ಕೊತ ಬಂದಾರ. ಇದು ಅಂದ್ರೆ ಪ್ರತಿಯೊಂದು ಮೂರು ದೇವರ ಜಾತ್ರೆಯೊಳಗೂ ಪರಸ್ಪರ ಸಹೋದರರು ಅವರು ಹೋಗಿ ಕುಂತ ಮೇಲೆ ತೇರೆಳೆಯುವಂಥ ಒಂದು ಪದ್ಧತಿ ಈ ಪ್ರತಿ ವರ್ಷಕ್ಕೊಮ್ಮೆ. ಹಾಗೆ ಈ ಒಂದು ದೇವಸ್ಥಾನದ ಒಂದು ವೈಶಿಷ್ಟ್ಯ ಏನಂತಂದ್ರೆ, ಇದು ಕಳ್ಳರಿಗೆ ಕಣ್ಣು ನೀಡಿದ ದೇವರು ಯಲವದಾಳದ ಶ್ರೀ ಕಲ್ಮೇಶ್ವರ ದೇವರು. ಕಳ್ಳರಿಗೆ ಕಣ್ಣು ನೀಡಿದ ದೇವರು ಯಲವದಾಳದ ಶ್ರೀ ಕಲ್ಮೇಶ್ವರ ದೇವರು. ಯಾಕಂತಂದ್ರೆ ಈ ಮೂರ್ತಿನ ನಮ್ಮ ಹಿರಿಯರು ಹೇಳ್ತಿದ್ರಿಂದ ಈ ಮೂರ್ತಿನ ಕಳ್ಳರು ಕದ್ಕೊಂಡು ಹೋಗ್ಬಿಟ್ಟಿದ್ರದು, ಬೆಳ್ಳಿ ಮೂರ್ತಿನ ಕದ್ಕೊಂಡೋಗಿ ಅಲ್ಲಿ ಮುಂದೆ ಹೋಗಿ ಅವರಿಗೆ ಕಣ್ಣು ಕಾಣಲಿಲ್ಲ, ಏನೂ ಆಗಲಿಲ್ಲ. ಹೋಗಿ ಅವ್ರು ಏನು ಮಾಡಿದರು, ನರಿ ಗುದ್ನ್ಯಾಗಿಟ್ಟು, ಯಪ್ಪ ನೀನು ತಂದಿದ್ದು ನಾವು ತಪ್ಪಾಗೈತೆಪ್ಪ, ಅದಕ್ಕೆ ನಮಗೆ ಕಣ್ಣು ದೃಷ್ಟಿ ತಯ ಮಾಡಿಸು, ಆಮೇಲೆ ಮುಂದೆ ನೀನು ಅಲ್ಲೇ ಓದಿಟ್ಟು ಬರ್ತೇವೆ ಅಂದಿದ್ದಕ್ಕೆ ಅವರಿಗೆ ಪಟ್ನ ಕಣ್ಣು ಬಂತು. ಅವ್ರನ್ನ ತಂದು ಇಲ್ಲಿ ದೇವಸ್ಥಾನದೊಳಗೆ ಇಟ್ಟು ಹೋಗಿರ್ತಕ್ಕಂಥ ಒಂದು ದೊಡ್ಡ ಪವಾಡ ಪುರುಷ.
ಯಲವದಾಳದ ಕಲ್ಮೇಶ್ವರ ದೇವರು. ಮತ್ತು ಇವಾಗ ಏನು ಹೇಳ್ತಾರೆ ಅಂತಂದ್ರೆ, ಇವ ಭವಿಷ್ಯ ನುಡಿಯುವ ದೇವರು ಅಂತ. ಭವಿಷ್ಯ ನುಡಿಯೋದಂದ್ರೆ ಅಲ್ಲೇ ಆ ಕಲ್ಮೇಶ್ವರ ದೇವರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಈಶ್ವರ ದೇವಸ್ಥಾನ ಅಲ್ಲೇ ತುಂಬೆ ಹೂವನ್ನು ಇಟ್ಟು ಹಾಲಿನಲ್ಲಿ ಅದನ್ನು ಎದ್ದಿ ಅದಕ್ಕೆ ಏರಿಸ್ಕೊಂತ ಹೋಗ್ತಾರೆ. ಅವಾಗ ಆ ಭಕ್ತರು ಏನು ಬೇಡ್ಕೊಂತಾರ ಆ ಒಂದು ಆ ವೇಳೆಯೊಳಗೆ ಬಲಗಡೆ ಹೂವು ಬಿದ್ದರೆ ಅವರಿಗೆ ವಿಶೇಷವಾಗಿ ಜಯ ಆಕೈತಿ, ಎಡಗಡೆ ಹೂವಿದ್ರೆ ಸ್ವಲ್ಪ ಸಮಾಧಾನದಿಂದ ಜಯ ಆಕೈತಿ. ಹೀಗೆ ಒಂದು ಭವಿಷ್ಯವನ್ನು ಹೇಳ್ತಕ್ಕಂಥ ದೇವರು ಯಲವದಾಳದ ಕಲ್ಮೇಶ್ವರ ದೇವರು ಅಂತ. ಈ ಒಂದು ದೇವರನ್ನು ಈ ವರ್ಷ ಈ ಜಾತ್ರೆ ಭಾಳ ವೈಭವದಿಂದ ಆತು, ಭಾಳ ಸಂತೋಷ. ಈ ತೇರಿನ ವೈಶಿಷ್ಟ್ಯ ಏನಂದ್ರೆ, ಇಲ್ಲಿ ಹೋಗಿ ತನ್ನಷ್ಟಕ್ಕೆ ತಾನ ತಿರುಗ್ತಕ್ಕಂಥ ವ್ಯವಸ್ಥೆಯನ್ನು ಆ ಹಿಂದಿನ ನಮ್ಮ ಹಿರಿಯರು ಮಾಡಿ ಹೋಗ್ಯಾರ. ಆ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ಇಲ್ಲಿ ನೋಡಬೇಕು ಅಂತಕ್ಕಂಥ ವ್ಯವಸ್ಥೆ ಐತಿ. ಅದಕ್ಕೆ ಇಂಥ ಜಾತ್ರೆಗಳು ಮೇಲಿಂದ ಮೇಲೆ ಆಗಲಿ. ಯಲವದಾಳ ಗ್ರಾಮ ಇವತ್ತು ಭೂಲೋಕದ ಸ್ವರ್ಗ ಆಗೈತಿ. ಇಲ್ಲಿ ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ತೇರನ್ನು ಮಾಡ್ತಾರೆ ಸರ್. ಪ್ರತ್ಯೇಕ ತೇರು ಅವರಿಗೆ ಯಾರೂ ಮುಟ್ಟಂಗಿಲ್ಲ, ಗಂಡ್ಮಕ್ಳು ಯಾರೂ ಮುಟ್ಟಂಗಿಲ್ಲ. ಆದ ಹೆಣ್ಣುಮಕ್ಕಳನ್ನ ಬರೋದು ಹಿರಿಯರು ಇಂಥ ಸ್ವಾಮಿಗಳು ಪೂಜೆ ಮಾಡೋಕೆ. ಆಮೇಲೆ ಹಿರಿಯರು ಅಪ್ಪಣೆ ಮಾಡಿ ಹರ ಹರ ಮಹಾದೇವ ಅಂತ ಹೇಳಿಬಿಟ್ರೆ ಆ ಹೆಣ್ಮಕ್ಳು ತಾವ ಜಗ್ಗಿ ಮತ್ತು ಅವ್ರಿಗೆ ಎಷ್ಟು ಆಗೈತೆ ಅಷ್ಟು ಮಾಡಿ ಹೊಳ್ಳಿ ಆ ತೇರನ್ನ ಅಲ್ಲೇ ನಿಲ್ಲಿಸ್ತಾರ. ಇದು ಒಂದು ವೈಶಿಷ್ಟ್ಯ. ಅದಕ್ಕೆ ಇವೆಲ್ಲ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಯಲವದಾಳ ಶ್ರೀ ಕಲ್ಮೇಶ್ವರ ದೇವರು ಇವತ್ತು ನಿಜವಾಗಲೂ ನಮ್ಮ ಭಾಗದ ಒಂದು ವೈರಾಗ್ಯ ನಿಧಿ ಅಂತ ನಾವಿಲ್ಲಿ ಹೇಳ್ತೇವೆ. ಇದು ಭಾಗ್ಯ ನಿಧಿ ಅಂತ ಹೇಳ್ತೇವೆ. ಈ ಒಂದು ದೇವರಿಗೆ ನಾವು ನಮೋ ನಮಃ ಅಂದ ಇಂಥ ಒಂದು ಸಂದರ್ಶನವನ್ನು ನಾನು ಮುಕ್ತಾಯ ಮಾಡ್ತೇನೆ. ರಿಟೈರ್ಡ್ ಕಾಲೇಜ್ ಪ್ರಿನ್ಸಿಪಾಲ್ ಮತ್ತು ಅದರ ಜೊತೆಗೆ ಇತಿಹಾಸ ಸಂಶೋಧಕ, ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಂಸ್ಕೃತ ಪರಿಷತ್ತಿನ ಜಿಲ್ಲಾ ಘಟಕದ ಅಧ್ಯಕ್ಷ. ನಮಸ್ಕಾರ. ಶರಣು ಶರಣು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.